Hello friends, welcome to KANAMADI IAS and KAS YouTube channel. ನೋಡಿ, PSI ನೇಮಕಾತಿಯಲ್ಲಿ 30% ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಹೇಳ್ಬಿಟ್ಟು ಇನ್ ಸರ್ವಿಸ್ದವರು ಆಲ್ರೆಡಿ ಯಾರು 5 ವರ್ಷಕ್ಕಿಂತ ಜಾಸ್ತಿ ಪೊಲೀಸ್ ಇಲಾಖೆಯಲ್ಲಿ ವರ್ಕ್ ಮಾಡಿದ್ದಾರೆ ಅವರು ಸರ್ಕಾರಕ್ಕೆ ಒಂದು ಮನವಿಯನ್ನು ಬರೆದಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಒಂದು ಡೆಫಿನೆಟ್ಲಿ ಯಾರ್ಯಾರೆಲ್ಲ PSI ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ಬೇಕಂತಿದ್ದೀರಿ, something something is going on means process ಏನೋ ನಡೀತಾ ಇದೆ. ಆ್ಯಂಡ್ ಈವನ್ ಏಜ್ನ ರಿಲ್ಯಾಕ್ಸೇಷನ್ ಕೂಡ ಇನ್ಕ್ರೀಸ್ ಮಾಡಬೇಕು ಅಂತ ಬಹಳಷ್ಟು ವಿದ್ಯಾರ್ಥಿಗಳ ಡಿಮ್ಯಾಂಡ್ ಇದೆ. ಅದ್ರ ಬಗ್ಗೆನೂ ಕೂಡ ಸರ್ಕಾರ ವಿಚಾರ ಮಾಡಲೇಬೇಕು ಆ್ಯಂಡ್ 100% ಏಜ್ನ ಇನ್ಕ್ರೀಸ್ ಮಾಡಲೇಬೇಕು. ನಾನು ಮಾಡಿದಂಥ ಕೆಲವೊಂದು ವಿಡಿಯೋಗಳು ಲಾಸ್ಟ್ ಒಂದು ವೀಕ್ ಒಳಗೆ ಮಾಡಿದಂಥ ವಿಡಿಯೋಗಳಲ್ಲಿ ಅತಿ ಹೆಚ್ಚು ಜನ ಕಮೆಂಟ್ ಮಾಡಿದ್ದು ಅಂದರೆ ಏಜ್ ರಿಲ್ಯಾಕ್ಸೇಷನ್ಗೋಸ್ಕರ. Literally I don't know guys ಎಷ್ಟು ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ ಅಂತ. ಆದರೆ ಮೊದಲಿಂದ ಏನು ಸಿಸ್ಟಮ್ ಇದೆಯೋ ನಾನು ಮೊದಲೇ ವಿಡಿಯೋ ಮಾಡೋಕ್ಕಿಂತ ಮುಂಚೆನೇ ಹೇಳಿದ್ದೀನಿ, ಫ್ರೆಷರ್ಸಿಗೆ ಅಂತಾನೆ ಆ ವಿಡಿಯೋನ ಮಾಡಿದ್ದು. ಆದರೆ ಇಲ್ಲಿ ನೋಡಿ, ಈಗ ಪೊಲೀಸ್ ಇಲಾಖೆಯೊಳಗೆ ಯಾರು ವರ್ಕ್ ಮಾಡ್ತಿದ್ದಾರೆ, 5 ವರ್ಷ ವರ್ಕ್ ಮಾಡಿದವ್ರಿಗೆ ಇನ್ ಸರ್ವಿಸ್ ಕ್ಯಾಂಡಿಡೇಟ್ ಅಂತ ಸೇವಾನಿರತ ಅಭ್ಯರ್ಥಿಗಳು ಅಂತ ಕನ್ಸಿಡರ್ ಮಾಡ್ತಾರೆ. ಅವರಿಗೆ ಈಗ 10% ಮೀಸಲಾತಿ ಇರೋದನ್ನು ನಾವು ಕಾಣ್ತೀವಿ. Okay, so 10% reservation they are having. ಅದನ್ನು 30%ಗೆ ಇನ್ಕ್ರೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಈ ಒಂದು ವಿವಿಧ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಂದು ಪೊಲೀಸ್ ಏನಿದ್ದಾರೆ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇದನ್ನ ಸರ್ಕಾರ ಏನು ಮಾಡುತ್ತೋ ನೋಡೋಣ. ಬೆಳಗಾವಿ ಅಧಿವೇಶನದಲ್ಲಿ ಇದು ನಡೆಯುತ್ತಿದ್ದು, ಇದೇ ವೇಳೆ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಕೆಲವೊಬ್ಬರು ಒತ್ತಾಯಿಸಿದ್ದಾರೆ. Anyway, that is good, ನಮಗೆ ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ. And if somebody is deserving, 40 years ಆದಮೇಲೂ ಅವ್ರ ಫಿಟ್ನೆಸ್ನ ಮ್ಯಾನೇಜ್ ಮಾಡ್ತಾರೆ ಆ್ಯಂಡ್ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂದರೆ ಅವರು ಕೂಡ PSI ಆಗೋದ್ರಲ್ಲಿ ಏನೂ ತಪ್ಪಿಲ್ಲ friends. And but only thing is ಅವರು ಮ್ಯಾನೇಜ್ ಮಾಡಬೇಕು. ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವಾಗ ಹೋಮ್ ಮಿನಿಸ್ಟರ್ ಇದ್ದಾಗ 2001-2ರಲ್ಲಿ ಈ ಒಂದು ರಿಸರ್ವೇಷನ್ ಸಿಸ್ಟಮನ್ನು ಇನ್ಕ್ರೀಸ್ ಮಾಡಿದ್ದನ್ನು ಕಾಣ್ತೀವಿ. ಓಕೆ, ಮೊದಲು ಇದಕ್ಕಿಂತನೂ ಕಡಿಮೆ ಇತ್ತು, ಬಟ್ ಆಮೇಲೆ ಅದನ್ನು ಹೆಚ್ಚಿಗೆ ಮಾಡಿದ್ದಾರೆ. ಆ್ಯಂಡ್ ಕರ್ನಾಟಕ ಹೊರತುಪಡಿಸಿ ಬೇರೆ ರಾಜ್ಯಗಳಲ್ಲಿ ಸೇವಾನಿರತ ಅಭ್ಯರ್ಥಿಗಳಿಗೆ 20 to 30% reservation ಇದೆ. ಯಾಕಂದರೆ ಪೊಲೀಸ್ ಇಲಾಖೆಯೊಳಗೆ ಕೆಲಸ ಮಾಡಿರ್ತಾರೆ ಅಂದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಅವ್ರಿಗೆ ಎಕ್ಸ್ಟ್ರಾ ಹೆಚ್ಚಿಗೆ ಪರ್ಸೆಂಟೇಜ್ ಕೊಡೋದ್ರಲ್ಲಿ ನನ್ನ ಪ್ರಕಾರ ಏನೂ ತಪ್ಪಿಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್. ಇದನ್ನು ರಾಜ್ಯ ಸರ್ಕಾರ ಜಾರಿಗೆ ತಂದರೂ ಕೂಡ no problem at all. Okay, already ಆ ಸಿಸ್ಟಮ್ ಒಳಗೆ ಏನಿದೆ ಅಂತ ಅವರಿಗೆ ಗೊತ್ತು ಕೂಡ ಇರುತ್ತೆ. ಇನ್ನೊಂದು ಡಿಮ್ಯಾಂಡ್ ಇದೆ ಈ ಅಭ್ಯರ್ಥಿಗಳದ್ದು, ಸೇವಾನಿರತರ ವಯಸ್ಸಿನ ಮಿತಿಯನ್ನು 40ರಿಂದ 45ಕ್ಕೆ ಹೆಚ್ಚಿಸಬೇಕು ಅಂತ ಕೂಡ ಇದೆ. Because 545 ಮತ್ತು 400 PSI exam ಒಳಗೆ ಈ ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕೆ ಆಲ್ಮೋಸ್ಟ್ 4 ವರ್ಷಕ್ಕಿಂತನೂ ಜಾಸ್ತಿ ಟೈಮ್ ಹೋಗಿದೆ ಫ್ರೆಂಡ್ಸ್. ಮತ್ತು ಈ 4 ವರ್ಷದಿಂದ ಯಾವುದೇ ರಿಕ್ರೂಟ್ಮೆಂಟ್ ಆಗಿಲ್ಲ. And whatever these people are demanding, nothing wrong in it. 45 ವರ್ಷ ಆದರೂ ಅವರು ಫಿಟ್ನೆಸ್ ಮೇಂಟೈನ್ ಮಾಡ್ತಿದ್ದಾರೆ, ಅವ್ರಿಗೆ ಇನ್ನೂ PSI ಆಗಬೇಕು ಅಂತ ಇದೆ ಅಂದಾಗ ಅದು ಅದನ್ನು ಹೆಚ್ಚಿಗೆ ಮಾಡೋದ್ರಲ್ಲಿ ನನಗೇನು ಇದರೊಳಗೆ ಏನು ಮಿಸ್ಟೇಕ್ ಅನಿಸೋದಿಲ್ಲ ಫ್ರೆಂಡ್ಸ್. ಆಮೇಲೆ 402 ಹುದ್ದೆಗಳದ್ದೇನು ಆಲ್ರೆಡಿ ಏನು ಪ್ರೊಸೆಸ್ ನಡೀತಾ ಇದೆ, ಅದರೊಳಗೂ ಕೂಡ ಆ ಹುದ್ದೆಗಳು 40 ಹುದ್ದೆಗಳು ಇನ್ ಸರ್ವಿಸ್ಗಿದಾವೆ, ಅದನ್ನು 80ಕ್ಕೆ ಹೆಚ್ಚಿಸಬೇಕು ಅಂತ ವಿದ್ಯಾರ್ಥಿಗಳ ಒಂದು ಡಿಮ್ಯಾಂಡ್ ಕೂಡ ಇದೆ ಫ್ರೆಂಡ್ಸ್. ಓಕೆ, ಸೇವಾನಿರತ ಅಭ್ಯರ್ಥಿಗಳಿಗೆ 30% ಕೊಡ್ತೀವಿ ಅಂತ 2010ರೊಳಗೆ ಸರ್ಕಾರ ಹೇಳಿದೆ ಅಂತ ಕೂಡ ಇವ್ರು ಹೇಳ್ತಿದ್ದಾರೆ. ಬಟ್ ಓವರ್ ಆಲ್ ಆಗಿ ಡೆಫಿನೆಟ್ಲಿ ಸಮಥಿಂಗ್ PSI ಒಂದು ರಿಕ್ರೂಟ್ಮೆಂಟ್ ಬಗ್ಗೆ ಯಾರ್ಯಾರೆಲ್ಲ ವಿಚಾರ ಮಾಡ್ತಿದ್ರು 615 PSI ಬಗ್ಗೆ, ಆ್ಯಂಡ್ ಹರಿ ಅಪ್ ಗೈಸ್, ಸ್ವಲ್ಪ ನಿಮ್ಮ ಪ್ರಿಪ್ರೇಷನ್ ಅಪ್ ಮಾಡಿ. ಯಾವುದೂ ರಿಕ್ರೂಟ್ಮೆಂಟ್ ಇಲ್ಲ, ಯಾವುದೂ ರಿಕ್ರೂಟ್ಮೆಂಟ್ ಇಲ್ಲ, PDO exam ಆದಮೇಲೆ ಯಾವುದು ಓದಬೇಕು ಅಂತ ಯಾರು ವಿಚಾರ ಮಾಡ್ತಿದ್ದೀರಾ, ಎಕ್ಸೈಸ್ PSI ಕರಿತೀವಿ ಅಂತ ಹೇಳಿದ್ದಾರೆ, ಕರಿಬೇಕು ಅಂತ CM order ಮಾಡಿದ್ದಾರೆ. And even civil PSI 615 ಎರಡು ರಿಕ್ರೂಟ್ಮೆಂಟಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. There is no way, ನೀವು ಸುಮ್ಮನೆ ಕೊಡೋಕ್ಕೆ ಚಾನ್ಸೇ ಇಲ್ಲ. ನಿಮಗೆ ಆಗಲೇಬೇಕು ಅಂತಿತ್ತಂದರೆ ಇವತ್ತಿಂದಾನೇ ಪ್ರಾರಂಭ ಮಾಡಿ. ನಾನು ಫಿಸಿಕಲ್ ಬಗ್ಗೆ ನಿಮಗೆ ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ and what else you need, okay, YouTube ಒಳಗೆ ನಿಮಗೆ ಅಪ್ಡೇಟ್ ಮಾಡಿದ್ದೀನಿ. ಆಮೇಲೆ PSI paper 1 course ಪ್ರಾರಂಭ ಆಗ್ತಾ ಇದೆ 15ನೇ ತಾರೀಕಿಂದ. ಇದೇ 15ರಿಂದ ಧಾರವಾಡದೊಳಗೆ ಏನು ಆಫ್ಲೈನ್ ಕ್ಲಾಸಸ್ ಇದ್ದಾವೆ, ಅದು ಪ್ರಾರಂಭ ಆಗ್ತಿದೆ ಅಂತ ಹೇಳಿದ್ದೀನಿ. ಆಲ್ರೆಡಿ ಬಹಳಷ್ಟು ಜನ ಅಡ್ಮಿಷನ್ ತೊಗೊಂಡಿದ್ದಾರೆ. 50 ಜನಕ್ಕೆ ಮಾತ್ರ ನಾನು ಅಡ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆದಷ್ಟು ಬೇಗ ಬಂದು PDO ಎಕ್ಸಾಮ್ಗೆಲ್ಲ ಊರಿಗೆಲ್ಲ ಹೋಗಿರ್ತೀರಾ ಭಾಳ ಜನ, ಬಟ್ ಆದಷ್ಟು ಬೇಗ ಬಂದು ನೀವು ಅಡ್ಮಿಷನ್ ತಗೋಬೇಕು. ಒಂದು ದಿನಾನೂ ಕೂಡ ವೇಸ್ಟ್ ಮಾಡಬೇಡ್ರಿ, ಹೇಳ್ದಂಗೆ ಕೆಲಸ ಮಾಡಿರಿ. ಆಮೇಲೆ ಯಾರ್ಯಾರೆಲ್ಲ ಧಾರವಾಡದಿಂದ ಹೊರಗಿದಿರೋ, ನಮ್ಮ ಅಪ್ಲಿಕೇಶನ್ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಏನು ಆ್ಯಪ್ ಇದೆ, ಆ ಒಂದು ಆ್ಯಪ್ ಒಳಗಡೆ ಆಲ್ರೆಡಿ ಅಡ್ಮಿಷನ್ ಪ್ರಾರಂಭ ಆಗಿದ್ದಾವೆ ಆ್ಯಂಡ್ ಭಾಳ ಜನ ಅಡ್ಮಿಷನ್ ಕೂಡ ತೊಗೊಂಡಿದ್ದೀರಾ. ಕನ್ನಡ ಆ್ಯಂಡ್ ಇಂಗ್ಲೀಷ್ ಮೀಡಿಯಮ್ ಎರಡೂ ಮೀಡಿಯಮ್ ಒಳಗೂ ನಿಮಗೆ ವಿಡಿಯೋಗಳು ಸಿಗ್ತವೆ ನಮ್ಮ ಅಪ್ಲಿಕೇಶನ್ ಒಳಗೆ. ಬಟ್ ಅಲ್ಲಿ 20ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ ಯಾರಿದ್ದೀರೋ ಭಾಳ ದಿನದಿಂದ ನನಗೆ ಕೇಳ್ತಾ ಇದ್ರಿ, ಸರ್ ಇಂಗ್ಲೀಷ್ ಮೀಡಿಯಮ್ ಬೇಕು ನಮಗೆ ಅಂತ. Yes, it's a golden opportunity for you people, please join. Okay, ನಮ್ಮ ಆ್ಯಪ್ ಒಳಗಡೆ ಹೋಗ್ರಿ. ಹಾಂ, ನಿನ್ನೆ ಪೇಮೆಂಟ್ ಆಗ್ತಾ ಇರಲಿಲ್ಲ ನೀವು ಪೇಮೆಂಟ್ ಮಾಡೋಕ್ಕೆ ಹೋದರೆ, ಬಟ್ ಇವತ್ತು ಅದು ಅಲೋ ಆಗಿದೆ. ಓಕೆ, ಇವತ್ತು ಪೇಮೆಂಟ್ನ ಮಾಡ್ಬೋದು ನೀವು. ಆದಷ್ಟು ಬೇಗ ಅಡ್ಮಿಷನ್ ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ ಟು ಗೈಡ್ you people. ನೀವು ಕೂಡ ಆ ಒಂದು ಎಕ್ಸೈಟ್ಮೆಂಟಿಂದಾನೇ ಒಂದು ಕೋರ್ಸ್ಗೆ ಜಾಯಿನ್ ಆಗಿ ಹೇಳಿದಂಥ ಕೆಲಸನ ಮಾಡಿ. 100% you crack the exam. ಹಾಂ, ಧಾರವಾಡದೊಳಗೆ ಯಾರದಿರಿ, please come to institute only. ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದು ಇದರ ಉಪಯೋಗವನ್ನು ತಗೊಳ್ರಿ. 2 ತಿಂಗಳವರೆಗೂ ನಾವು ನಿಮ್ಮ ಜೊತೆಗೆ ಇರ್ತೀವಿ. ಆ್ಯಂಡ್ ಏನಾದರೂ ಸಮಸ್ಯೆ ಬಂದರೆ definitely with related to any subject we will be helping you. So ಆದ್ದರಿಂದ ನೀವು ಇಲ್ಲೇ ಬಂದು ಅಟೆಂಡ್ ಮಾಡಿ. ಧಾರವಾಡದೊಳಗೆ ಯಾರಿದ್ದೀರೋ, ಔಟ್ಸ್ಕರ್ಟ್ಸ್ ಯಾರಿದ್ದೀರೋ, ಹೊರಗಡೆ ಯಾರಿದ್ದೀರೋ, ಬೆಂಗಳೂರು ಅಲ್ಲೆಲ್ಲ ಯಾರಿದ್ದೀರೋ, ನೀವು ನಮ್ಮ ಆ್ಯಪ್ ಒಳಗೂ ತೊಗೊಳ್ರಿ. ಆ್ಯಪ್ ಒಳಗೂ ಕೂಡ ನಾನು ಲೈವ್ ಕ್ಲಾಸ್ ಮಾಡ್ತೀನಿ. ಆ್ಯಂಡ್ ಎಲ್ಲ ಲೈವ್ ಕ್ಲಾಸ್ ಇರೋದಿಲ್ಲ, but yes, majority of them ನಾನು ಲೈವ್ ಕ್ಲಾಸೇ ಬಂದಿರ್ತೀನಿ. ನಿಮ್ಗೆ ಏನು ಡೌಟ್ಸ್ ಇರ್ತಾವೋ, ಈವನ್ ಡೌಟ್ಸ್ ಕ್ಲಿಯರಿಂಗ್ ಸೆಷನ್ ಅಂತಲೇ ನಾನು ಸಪ್ರೇಟ್ ಮಾಡ್ತೀನಿ. You can ask any doubt you want. Okay, ನಿಮ್ಗೆ ಏನು ಡೌಟ್ಸ್ ಇದ್ದಾವೆ ನೀವು ಕೇಳ್ರಿ. ಅವತ್ತು ಗೊತ್ತಿದ್ದರೆ ನಾನು ಅವತ್ತೇ ಹೇಳಿರ್ತೀನಿ. ನನಗೇನಾದರೂ ಹಂಗೆ ಗೊತ್ತಿರಲಿಲ್ಲ ಅಂದರೆ, ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ ಅಂದರೆ ಡೆಫಿನೆಟ್ಲಿ ಅದನ್ನು ತಿಳ್ಕೊಂಡು ನೆಕ್ಸ್ಟ್ ಡೇ ಆದರೂ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಸೊ ನನಗೆ ಹೀಗೆ ಹೋಲಿಸ್ಟಿಕ್ ಆಗಿ ನಿಮಗೆ ಗೈಡ್ ಮಾಡಬೇಕು ಅಂತ ಇದೆ. ಸೊ ಅದಕ್ಕಾಗಿ ಲೇಟ್ ಮಾಡಬೇಡ್ರಿ. ಯಾರು ಧಾರವಾಡದೊಳಗಿದ್ದೀರಿ, ಆಲ್ರೆಡಿ 50% ಜನ ಅಡ್ಮಿಷನ್ ಮಾಡಿದ್ದಾರೆ. ಇನ್ನೂ 50% ಜನ ಆದಷ್ಟು ಬೇಗ ಬಂದು ಅಡ್ಮಿಷನ್ ಮಾಡಿರಿ. ಆಮೇಲೆ 15ನೇ ತಾರೀಕೆ ಬಂದು ಸರ್ ನಾನು ಅಡ್ಮಿಷನ್ ಮಾಡಬೇಕು ಈಗ ತೊಗೊಳ್ರಿ ಅಂದರೆ, ಇನ್ ಕೇಸ್ 50 ಸೀಟ್ಸ್ ಫುಲ್ ಆಗಿದ್ದು ಅಂದರೆ ನಾನು ತೊಗೊಳ್ಳೋದಿಲ್ಲ ಫ್ರೆಂಡ್ಸ್, ಮೊದಲೇ ಹೇಳ್ತಾ ಇದ್ದೀನಿ. ಆ್ಯಂಡ್ ಯಾರ್ಯಾರು ಇವನ್ ಇನ್ ಸರ್ವಿಸಲ್ಲೂ ಕೂಡ ಇದ್ದೀರಿ, ಡೈಲಿ 2 ಅವರ್ಸ್ ಮಾತ್ರ ನನಗೆ ಕೊಡಬೇಕು ನೀವು. ನಾನು 2 ಅವರ್ಸ್ ನೀವು ಕೊಟ್ಟಿರುವಂಥ ಸಮಯವನ್ನು ಜಸ್ಟ್ ನೋಡಿ, ನೀವು ಜಸ್ಟ್ ಒಂದು 15-20 ಡೇಸ್ ಒಳಗೆ ಏನೇನೆಲ್ಲ ಬದಲಾವಣೆ ಆಗ್ತವೆ ನಿಮಗೆ ನಿಮ್ಮೊಳಗೆ. ಸೊ ಹೇಳ್ದಂಗೆ ಕೆಲಸ ಮಾಡಿದರೆ ಯಾಕೆ ಬದಲಾವಣೆ ಆಗೋದಿಲ್ಲ ನೋಡೋಣ ಫ್ರೆಂಡ್ಸ್. ಓಕೆ, ಆ್ಯಂಡ್ 15ಗೆ ನಮ್ಮ ವಿದ್ಯಾರ್ಥಿಗಳು ಈವನ್ ಪಾಸ್ ಯಾರ್ಯಾರಾಗಿದ್ದಾರೆ, ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಬರುವಂಥ ವಿದ್ಯಾರ್ಥಿಗಳು 545 402 ಒಳಗೆ ಚೆನ್ನಾಗಿ ಅಂಕಗಳು ಯಾರು ಬಂದಿದ್ದಾವೆ ಆ ವಿದ್ಯಾರ್ಥಿಗಳನ್ನು ಕೂಡ ಕರೆಸ್ತೀನಿ. ಆ್ಯಂಡ್ ನಿಮಗೆ ಏನಾದರೂ ಡೌಟ್ಸ್ಗಳಿದ್ದರೆ ಅವುಗಳನ್ನ ಕೇಳ್ಬೋದು, ಅವ್ರ ಜರ್ನಿ ಬಗ್ಗೆ ನೀವು ತಿಳ್ಕೊಬೋದು. ಸೊ ಅವ್ರು ಯಾವ ಥರ ಎಕ್ಸಾಮ್ಗೆ ಪ್ರಿಪೇರ್ ಮಾಡಿದ್ದಾರೆ ಅನ್ನೋದನ್ನು ನೀವು ತಿಳ್ಕೊಬೋದು ಫ್ರೆಂಡ್ಸ್. ಆ್ಯಂಡ್ ಅವತ್ತು ನಿಮಗೆ ಸೆಮಿನಾರ್ ಓಪನ್ ಇರುತ್ತೆ, ನೀವು ಬರ್ಬೋದು ಆ್ಯಂಡ್ ಬಂದು ಅಟೆಂಡ್ ಮಾಡಿ, ಮರಿಬೇಡ್ರಿ. ಆ್ಯಂಡ್ ಆದಷ್ಟು ಬೇಗ ಇವನ್ ಅಪ್ಲಿಕೇಶನ್ ಒಳಗೂ ಕೂಡ ಅಡ್ಮಿಷನ್ ಸ್ಟಾರ್ಟ್ ಆಗಿದ್ದಾವೆ, ಅಲ್ಲೂ ಮಾಡಿ. ಆ್ಯಂಡ್ ಯಾರು ಧಾರವಾಡದೊಳಗಿದ್ದೀರಿ ನನ್ನನ್ನು ಇನ್ಸ್ಟಿಟ್ಯೂಟ್ಗೆ ಬಂದು ಕಾಣಿ, ಆ್ಯಂಡ್ that is better. ಮತ್ತೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಕೇಳಿ ಹೋಗಿ ಫ್ರೆಂಡ್ಸ್. ಓಕೆ, ಇಷ್ಟು ಹೇಳಬೇಕಾಗಿತ್ತು. Something is going on police ನೇಮಕಾತಿ ಬಗ್ಗೆ. ಈವನ್ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತ ನನಗನ್ಸುತ್ತೆ. ಅಟ್ಲೀಸ್ಟ್ 35ವರೆಗೂ ಆದರೂ ಈ ಬಾರಿ ಮಾಡಲೇಬೇಕು ಅವರು 600 PSIಗೆ. ಸೊ ಮಾಡಲಿಲ್ಲ ಅಂದರೆ ಡೆಫಿನೆಟ್ಲಿ ನಾವೆಲ್ಲರೂ ಕೂಡ ಸೇರಿಬಿಟ್ಟು ಸರ್ಕಾರಕ್ಕೆ ಕೇಳೋಣ ಫ್ರೆಂಡ್ಸ್. ಯಾರು ಸೀನಿಯರ್ ವಿದ್ಯಾರ್ಥಿಗಳಿದ್ದೀರಾ, ನಿಮಗೋಸ್ಕರ ಏಜ್ ರಿಲ್ಯಾಕ್ಸೇಷನ್ನ ಮಾಡಬೇಕು ಅಂತ ಇವನ್ I wish. Okay, ಯಾಕಂದರೆ you deserve, because ಇಷ್ಟು ವರ್ಷ PSIನೇ ಅಂತ ಕೂತಿರ್ತೀರಿ, ನಿಮಗೆ ನಿಮ್ಮ ಸಮಸ್ಯೆ ನನಗೆ ಅರ್ಥ ಆಗುತ್ತೆ, ನಿಮಗೂ ಕೂಡ ಅವಕಾಶ ಸಿಗಬೇಕು ಅಂತ ನನಗನ್ಸುತ್ತೆ. ನೋಡೋಣ ಸರ್ಕಾರ ಏನು ಮಾಡುತ್ತೆ. ಆ್ಯಂಡ್ ಕೊಡಲೇಬೇಕು. ಕೋವಿಡ್ದಿಂದ ಪ್ರಾಬ್ಲಮ್ ಆಗಿದ್ದಕ್ಕೆ ಎಲ್ಲದಕ್ಕೂ 3 ವರ್ಷ ಆದರೂ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಮುಂದುವರಿಬೇಕು. ಆ್ಯಂಡ್ ಓನ್ಲಿ ಥಿಂಗ್ is, ನೀವು ನಿಮ್ಮ ಫಿಟ್ನೆಸ್ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ಫ್ರೆಂಡ್ಸ್. ಫಿಟ್ನೆಸ್ಸನ್ನು ಯಾವುದೇ ಕಾರಣಕ್ಕೂ ಲೂಸ್ ಮಾಡ್ಕೋಬೇಡ್ರಿ. ಈಗಿನಿಂದಾನೇ ನೀವು ಫಿಟ್ನೆಸ್ನ ಪ್ರಾರಂಭ ಮಾಡಿ. ನೋಡಿ, ನಾನು ಫಿಟ್ನೆಸ್ದು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಎಷ್ಟು ಜನ ನೋಡಿದ್ದೀರಾ ಅದನ್ನು? I felt like what man, okay, ಏನು ಮಾಡ್ತಾ ಇದ್ದೀರಾ ನೀವು ಅಂತ. ಓಕೆ, ನೋಡಿ ಅದನ್ನು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಓಕೆ, ಇವನ್ ಆ್ಯಪ್ ಶೇರ್ ಮಾಡಿ, ಕ್ಲಾಸಸ್ ಬಗ್ಗೆ ಶೇರ್ ಮಾಡಿ. ಯಾರು ಹೇಳ್ತಾರೆ ನಿಮಗೆ ಈ ಥರ ಪರ್ಸ್ನಲ್ ಆಗಿ ನಿಮಗೆ ಕೇರ್ ಮಾಡಿಬಿಟ್ಟು ಈ ಥರ ಮಾಡಿದರೆ ಬೆಟರು ಅಂತ ಎಷ್ಟು ವಿಡಿಯೋ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಹೇಳಿ ನೋಡೋಣ. And if I am doing, please utilise that. Okay, ನೋಡಿ, ರನ್ನಿಂಗ್ ಮಾಡೋಕ್ಕೆ ಬರೋದಿಲ್ಲ ನೀವು, ಎಷ್ಟೋ ಜನ ಇನ್ನೂ ಪ್ರಾರಂಭನೇ ಮಾಡಿಲ್ಲ. ಮತ್ತು ಆಮೇಲೆ ಅಳಬೇಡಿ, ನಂದು ಅಷ್ಟು ವರ್ಷ ಆಯಿತು, ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ. See, hard work is necessary guides. ನೀವು ಹೇಳ್ದಂಗೆ ವರ್ಕ್ ಮಾಡೋದಿಲ್ಲ ಅಂದರೆ it's your wish, you do whatever you want. ಎಷ್ಟು ಜನ, ಒಬ್ಬರು ಇಬ್ಬರು ಫಾಲೋ ಮಾಡ್ತೀರಿ, 10 ಜನ ಫಾಲೋ ಮಾಡಿರಿ, that is enough for me. ನೀವು 10 ಜನ ಪಾಸ್ ಆಗ್ತೀರಿ, ಅದಕ್ಕಿಂತನೂ ಖುಷಿ ನನಗೇನೂ ಇಲ್ಲ ಫ್ರೆಂಡ್ಸ್. ಸೊ ಅದ್ರ ಸಂಬಂಧ ನಾನು ವರ್ಕ್ ಮಾಡ್ತಾ ಇದ್ದೀನಿ ಕೂಡ. ಆ್ಯಂಡ್ ಯಾರ್ಯಾರಿಗೆಲ್ಲ ಮಾಡಲೇಬೇಕು ಅಂತ ಇದೆ, come and take admission. Even app ಒಳಗೂ ಅಡ್ಮಿಷನ್ ತೊಗೊಳ್ರಿ. ಅಡ್ಮಿಷನ್ ತೊಗೊಂಡಿದ್ರೆ ನೀವು ಇವನ್ ಕಮೆಂಟ್ ಬಾಕ್ಸ್ ಕೆಳಗಡೆ ಹಾಕಿ. Even I want to make one separate group also if possible, otherwise also it's okay, no problem. ನೀವು ಆ್ಯಪ್ ಒಳಗೆ ನನಗೆ ಮೀಟ್ ಆಗೇ ಆಗ್ತೀರಿ. ಆ್ಯಂಡ್ ಅಡ್ಮಿಷನ್ ಯಾರ್ಯಾರು ತೊಗೊಂಡಿದ್ರೆ ನೀವು ನನಗೆ ಹೇಳಿ ಫ್ರೆಂಡ್ಸ್. ಓಕೆ, ತೊಗೊಳ್ಳಿಕ್ಕೆ ಯಾರ್ಯಾರು ತೊಗೋಬೇಕು ಅಂತೀರಿ ಅವರು ಕೂಡ ಹೇಳಿ. ಆ್ಯಂಡ್ ಯಾರಾದರೂ ಸರ್ ನನಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತಂದರೆ definitely you can call me. ನನ್ನ ನಂಬರ್ ಎಲ್ಲ ಕಡೆ ಇದೆ ನಮ್ಮ ಯೂಟ್ಯೂಬ್ ಒಳಗೆ. ಇನ್ನೊಮ್ಮೆ ಕೂಡ ಹೇಳ್ತೀನಿ, 7892086178, 7892086178. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನನ್ನ ಜೊತೆಗೆ ಮಾತಾಡ್ಬೋದು if you want any information. Okay, in case ನಾನು ಕ್ಲಾಸ್ ಒಳಗಿದ್ರೆ ನಿಮ್ಮ ಫೋನ್ ಎತ್ತಿರೋದಿಲ್ಲ, you better put a message. ಮೆಸೇಜ್ನ hockey, definitely I will reply for that. Okay, thank you so much for watching the video. All the best guys, get ready for the preparation. ಆದಷ್ಟು ಬೇಗ ಸ್ಟಾರ್ಟ್ ಮಾಡಬೇಕು ನೀವು. ಆಲ್ರೆಡಿ ಬಹಳಷ್ಟು ವಿದ್ಯಾರ್ಥಿಗಳು ಸ್ಟಾರ್ಟ್ ಮಾಡಿದ್ದಾರೆ ಕೂಡ, ನಂಗೆ ಅಪ್ಡೇಟ್ ಕೂಡ ಕೊಡ್ತಿರ್ತಾರೆ. And that should be the spirit. Okay, ನಮ್ಮ ಪ್ರಿಪ್ರೇಷನ್ 100% ಮಾಡೋದು ನಮ್ಮ ಕೈಯೊಳಗಿದೆ. ಸರ್ಕಾರ ಏನು ನಿರ್ಧಾರ ಮಾಡುತ್ತೋ ಅದು ನಮ್ಮ ಕೈಯೊಳಗಿಲ್ಲ. ಆ್ಯಂಡ್ ಈ ಒಂದು ನೋಟಿಫಿಕೇಶನ್ ಬರೋದ್ರಾಗೇನೆ you should be up to the mark. ಒಂದು ಲೆವೆಲ್ಗೆ ನೀವು ಪ್ರಿಪ್ರೇಷನ್ನ ಮಾಡಿರಬೇಕು. That is what my wish. ಅಂದರೆ ಮಾತ್ರ ನೀವು ನೋಟಿಫಿಕೇಶನ್ ಬಂದಮೇಲೆ ಟೆಸ್ಟ್ ಸೀರೀಸ್ ಅಟೆಂಡ್ ಮಾಡೋದು ಆರಾಮಾಗಿ, ಕೂಲಾಗಿ, ಕಾಮಾಗಿ ಇರ್ಬೋದು. ಇಲ್ಲಾಂದರೆ ಹೀಗೆ ನೀವು ಸುಮ್ಮನೆ ಕೂತ್ಬಿಟ್ರೆ ನೋಟಿಫಿಕೇಶನ್ ಬರುತ್ತೆ, ಫಿಸಿಕಲ್ಲು ಮುಗಿಯುತ್ತೆ, ಎಕ್ಸಾಮು ಮುಗಿಯುತ್ತೆ, ನೀವು ನೋಡ್ಕೋತ್ಕೊಂಡಿರ್ಬೇಕಾಗತ್ತೆ. ಹಂಗೆ ಮಾಡಬೇಡ್ರಿ. ಸ್ಟಾರ್ಟ್ ಫ್ರಮ್ ಟುಡೇ ಓನ್ಲಿ, ಇವತ್ತಿಂದನೇ ನೀವು ಪ್ರಯತ್ನವನ್ನು ಮುಂದುವರ್ಸಿ ಅಂತ ನಾನು ಹೇಳ್ತೀನಿ. And take admission. Thank you so much for watching the video. Bye.